ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು Sanchari ಹೋಟೆಲ್ ಆರಂಭ ಆಗುತ್ತೆ. ಇಲ್ಲಿಗೆ ಬಂದಿರೋ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ, ಬೆಳಗಿನ ತಿಂಡಿ. ವಾರಕ್ಕೊಂದ್ಸಲಿ ಹೋಟೆಲ್. ತಿಂಡಿ ತುಂಬಾ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ, ಆರೋಗ್ಯಪೂರ್ಣವಾಗಿರುತ್ತೆ. ನಾನು ತಿಂಡಿ ತಿಂದಿದ್ದೀನಿ. ವಾರಕ್ಕೊಂದ್ಸಲಿ ಹೋಟೆಲ್, Sanchari ಹೋಟೆಲ್. ಈ ಹೋಟ್ಲಿಗೆ ಹೆಸರಿಲ್ಲ. ತುಮಕೂರಿನ ಎ ಪಿ ಎಂ ಸಿ ಅಂಗಡದಲ್ಲಿ ಪ್ರತಿ ಮಂಗಳವಾರ ವಾರಕ್ಕೊಂದ್ಸಲಿ ಹೋಟೆಲ್. ಒಮ್ಮೆ ಭೇಟಿ ಕೊಡಿ. ಮಸಾಲೆ ದೋಸೆ ಸಿಗುತ್ತೆ, ಸೆಟ್ ದೋಸೆ ಸಿಗುತ್ತೆ, ಚಿತ್ರಾನ್ನ ಸಿಗುತ್ತೆ, ಪುಳಿಯೋಗರೆ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ವಡೆ ಸಿಗುತ್ತೆ, ಪೂರಿ ಸಿಗುತ್ತೆ, ಇನ್ನು ಅನೇಕ ತಿಂಡಿಗಳು ಸಿಗ್ತವೆ. ಒಮ್ಮೆ ರುಚಿ ನೋಡಿ. ಮಂಗಳವಾರ ಎ ಪಿ ಎಂ ಸಿ ಯಾರ್ಡಲ್ಲಿ ಸಂತೆ ನಡೆಯುವ ಜಾಗದಲ್ಲಿ.